ಕಡಲನಗರಿ ಮಂಗಳೂರಿನ ಪುರಾಣ ಪ್ರಸಿದ್ಧ ಕದ್ರಿ ಶ್ರೀ ಮಂಜುನಾಥೇಶ್ವರ ದೇವಾಲಯದ ವಾರ್ಷಿಕ ಜಾತ್ರೋತ್ಸವ ಪ್ರಯುಕ್ತ ಮಹಾರಥೋತ್ಸವ ವಿಜೃಂಭಣೆಯಿಂದ ಜರುಗಿತು. ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯಲ್ಲದೆ ರಾಜ್ಯದ ವಿವಿಧ ಭಾಗಗಳಿಂದ ಬಂದಿದ್ದ ಅಪಾರ ಭಕ್ತರು ಮಂಜುನಾಥನ ದರ್ಶನ ಪಡೆದು ಪುನೀತರಾದರು.
ರಾಷ್ಟ್ರೀಯ ಭಾವೈಕ್ಯತೆ ದೇವಸ್ಥಾನ ಅಂತ ಇದನ್ನು ಹೇಳಬಹುದು. ಉತ್ತರ ಭಾರತದಿಂದ ನಡೆದುಕೊಂಡು ಬಂದು ಗೋರಖ್ಪುರದಿಂದ ಇಲ್ಲಿ ತನಕ ಹಾದಿದಾರಿಯನ್ನು ಉಪಯೋಗಿಸಿಕೊಂಡು ಬಂದು ಇಲ್ಲಿಯ ಕ್ಷೇತ್ರದ ಸರ್ವಾಂಗೀಣ ಕಾರ್ಯಕ್ರಮಗಳ ಜವಾಬ್ದಾರಿ ವಹಿಸಿದವರು ಭೈರವ ಪಂಥದ ಯೋಗಿ ರಾ ಮಹಾರಾಜ ನಿರ್ಮಲ್ನಾಥ್ ಸ್ವಾಮೀಜಿಯವರು. ಅವರ ನಿರ್ದೇಶನದಂತೆ ಈ ಜಾತ್ರೋತ್ಸವದಲ್ಲಿ ಪ್ರಮುಖ ವಾಹಿನಿಯಲ್ಲಿ ಅವರು ಇರ್ತಾರೆ. ಕ್ಷೇತ್ರ ಇವತ್ತು Karnataka ಸರ್ಕಾರಕ್ಕೆ ಧಾರ್ಮಿಕ ಸ ದತ್ತಿ ಇಲಾಖೆಗೆ ಸಂಬಂಧಪಟ್ಟಿದ್ದರೂ ಇದರ ಪುರಾಣ ಇತಿಹಾಸ ಬಹಳ ಐತಿಹ್ಯವಾಗಿದೆ. ಇಲ್ಲಿ ಮೇಲೆ ಕೆರೆ, ಕೆಳಗೆ ರಸಕೂಪದಲ್ಲಿ ಮಂಜುಳಾನಾಥನು ಉದ್ಭವಿಸಿದ. ಅದು ಮಕರ ಸಂಕ್ರಾಂತಿ ಎಂದು ಅಂತ ಒಂದು ನಂಬಿಕೆ ಇದೆ. ಸಹಸ್ರಾರು ವರ್ಷಗಳ ಇತಿಹಾಸ ಇದೆ. ತ್ರೇತಾಯುಗದಲ್ಲಿ ಉಲ್ಲೇಖವಾದಂಥ ಸೀತಾ ಬಾವಿ ಇದೆ. ದ್ವಾರಪ ಯುಗದಲ್ಲಿ ಉಲ್ಲೇಖವಾದಂಥ ಪಾಂಡವರ ಗುಹೆ ಇದೆ. ಕಲಿಯುಗದಲ್ಲಿ ಉಲ್ಲೇಖವಾಗಿರುವಂಥ ಒಂದು ವಿಶಿಷ್ಟ ಶಾಂತಿಧಾಮ ಇದಾಗಿದೆ. ಮೇಲ ಮೇಲಸ್ತದಲ್ಲಿ ಒಂಬತ್ತು ಕೆರೆಗಳು ಮೇಲಿನ ಸ್ತರದಲ್ಲಿದೆ. ಕೆಳ ಸ್ತರದಲ್ಲಿ ಮಂಜುಳಾನಾಥ, ಪಾತಾಳ ಬಾವಿಯಲ್ಲಿ ದುರ್ಗಾ ಪರಮೇಶ್ವರಿ ಅಮ್ಮ. ಎಲ್ಲ ದೇವಾಲಯಗಳಲ್ಲಿ ಉಪದೇವತೆಗಳಿಗೆ ಉಪದೇವರುಗಳಿಗೆ ಗುಡಿ ಇರುತ್ತದೆ. ಆದರೆ ಈ ಕ್ಷೇತ್ರದಲ್ಲಿ ಎಲ್ಲ ಉಪದೇವರುಗಳಿಗೂ ಕೂಡ ದೇವಸ್ಥಾನಗಳಿವೆ. ಎಲ್ಲ ದೇವಸ್ಥಾನಗಳಿಗೂ ಒಂದೊಂದು ರೀತಿಯ ಉತ್ಸವ ಕಾರ್ಯಕ್ರಮ ಇದೆ.
ಜನವರಿ ಹದಿನಾಲ್ಕರ ಮಕರ ಸಂಕ್ರಮಣದಂದು ಏಳು ಪಟ್ಟಣ ಮೊಗವೀರ ಮಹಾಸಭಾದವರು ಧ್ವಜಾರೋಹಣ ನಡೆಸಿಕೊಟ್ಟರು. ಕದ್ರಿ ಮಠಾಧಿಪತಿ ಉತ್ತರ ಪ್ರದೇಶದಿಂದ ಕಾಲ್ನಡಿಗೆಯಲ್ಲಿ ಆಗಮಿಸಿದ್ದ ರಾಜ ನಿರ್ಮಲನಾಥಜಿ ಸ್ವಾಮೀಜಿ ಅವರು ಸಂಜೆ ಬ್ರಹ್ಮರಥದ ಎದುರಿನಲ್ಲಿ ಕುದುರೆ ಏರಿ ಆವೋ ಬೇಟಾ ಮಂಜುನಾಥ್ ಎಂದು ಕರೆದು ರಥೋತ್ಸವಕ್ಕೆ ಚಾಲನೆ ನೀಡಿದರು. ಭಕ್ತರು ಸಂಭ್ರಮದಿಂದ ದೇವಳದ ಸುತ್ತ ರಥ ಎಳೆದರು. ರಥದಲ್ಲಿ ವಿರಾಜಮಾನರಾಗಿದ್ದ ಮಂಜುನಾಥ ದೇವರಿಗೆ ಹರ ಹರ ಮಹದೇವ, ಬೋಲೋ ಮಂಜುನಾಥೇಶ್ವರ ಕಿ ಜೈ ಎಂದು ಘೋಷಣೆ ಕೂಗಿದರು.
ಕೇರಳದ ಸಿಂಗಾರಿ ಮೇಳ, ಚೆಂಡೆ, ವಾದ್ಯ, ತಾಸೆ, ಡೋಲು, ಕೊಂಬು, ಸ್ಯಾಕ್ಸೋಫೋನ್, ನಾಸಿಕ್ ವಾದ್ಯ ತಂಡಗಳು ದೇವರಿಗೆ ಸೇವೆ ಸಲ್ಲಿಸಿದವು. ಬಳಿಕ ರಥದಿಂದ ದೇವರನ್ನ ಇಳಿಸಿ ದೇವಳದ ಸುತ್ತ ಪ್ರದಕ್ಷಿಣೆ ಹಾಕಲಾಯಿತು. ಬಳಿಕ ಬೆಳ್ಳಿ ರಥೋತ್ಸವ, ಚಂದ್ರಮಂಡಲ ಉತ್ಸವ, ಮಹಾಪೂಜೆ, ಭೂತಬಲಿ ಮತ್ತು ಕವಾಟ ಬಂಧನ ನಡೆದವು. ಒಂಬತ್ತು ದಿನ ನಡೆದ ಜಾತ್ರೋತ್ಸವದಲ್ಲಿ ಪ್ರತಿದಿನ ಭಜನೆ, ಗಾಯನ, ನೃತ್ಯ, ಯಕ್ಷಗಾನ ಪ್ರದರ್ಶನ, ನಾಟಕ ಮುಂತಾದ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜಾತ್ರೆಯ ಕಳೆಗೆ ರಂಗು ನೀಡಿದ್ದವು.
ತಾಂ ದರಿಗಿಡದ ದೀಂ ದರಿಗಿಡದ ತೋಂ ದರಿಗಿಡದ ನಂ ದರಿಗಿಡದ ಕಣಗುದಾಹ ಕಿಡದರಿಗಿಡದು ಕಿಡದರಿಗಿಡದು ಕಿಡದರಿಗಿಡದು.
ಪ್ರತಿದಿನ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಮಹಾರಥೋತ್ಸವದೊಂದಿಗೆ ಜಾತ್ರೆಯು ಸಂಪನ್ನಗೊಂಡಿತು.